ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳ ಬಳಿ ಲಂಚ ವಸೂಲಿಗೆ ನಿಂತ ಢಕಾಯಿತ ವೈದ್ಯರು. ಚಾಮರಾಜನಗರ ಜಿಲ್ಲೆಯ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಸಾಕ್ಷಿಯಾದ ಸಂತೇಮರಹಳ್ಳಿ ಸರ್ಕಾರಿ ಆಸ್ಪತ್ರೆ. ಸ್ಟಾಫ್ ನರ್ಸ್ಗಳ ಮೂಲಕ ಹಣ ವಸೂಲಿಗಿಳಿದ ವೈದ್ಯಾಧಿಕಾರಿಗಳು. ಲಂಚದಲ್ಲಿ ಡಿಎಚ್ಒ ಪಾಲೆಷ್ಟು? ಸಂತೇಮರಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಡೆಲಿವರಿ ಮಾಡಬೇಕಂದ್ರೆ 10,000 ಕೊಡಲೇಬೇಕು. ನಾರ್ಮಲ್ ಡೆಲಿವರಿ 3,000, ಸಿಜೇರಿಯನ್ 20,000, ಗರ್ಭಕೋಶದ ಆಪರೇಷನ್ಗೆ 35,000 ಫಿಕ್ಸ್. ನಾಲಾಯಕ್ ಆರೋಗ್ಯಾಧಿಕಾರಿಯಿಂದ ಜಿಲ್ಲೆಯ ಆರೋಗ್ಯ ಸೇವೆ ಕುಂಠಿತ; ಮೌನವಾದ ಸರ್ಕಾರ. ಗರ್ಭಿಣಿಯರ ಬಳಿ ಹಣ ವಸೂಲಿ ಮಾಡುವಂತೆ ಆಶಾ ಕಾರ್ಯಕರ್ತೆಯರಿಗೆ ವೈದ್ಯಾಧಿಕಾರಿ ವಾರ್ನಿಂಗ್. ಭ್ರಷ್ಟಾಚಾರ ಬಯಲಿಗೆಳೆದ ಆಶಾ ಕಾರ್ಯಕರ್ತೆಗೆ ಧಮಕಿ ಹಾಕಿದ ಆಸ್ಪತ್ರೆ ವೈದ್ಯೆ ರೇಣುಕಾದೇವಿ.
ಪವಿತ್ರ ಸಿಸ್ಟರ್ದು ಮೂರು ಕೇಸ್ ಬರ್ಸಾರಲ್ಲ, ಒಟ್ಟಿಗೆ ಕೊಟ್ಬಿಡಿ.
ರಾಜ್ಯದಲ್ಲಿ 15,000ಕ್ಕೂ ಹೆಚ್ಚು ಹೆರಿಗೆಗಳನ್ನು ಮಾಡಿಸಿದ್ದ ಡಾಕ್ಟರ್ ಎಂದೇ ಪ್ರಖ್ಯಾತಿಯಾಗಿರುವ ಸಂತೇಮರಹಳ್ಳಿ ಸರ್ಕಾರಿ ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ರೇಣುಕಾದೇವಿ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಈ ಆರೋಪಗಳಿಗೆ ಸಾಕ್ಷಿಯಾಗಿವೆ ಕೆಲವು ವಿಡಿಯೋಗಳು. ಹೌದು ವೀಕ್ಷಕರೇ, ಚಾಮರಾಜನಗರ ಜಿಲ್ಲೆಯ ಸಂತೇಮರಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಂಚ ಬಕಾಸುರರ ಹಾವಳಿ ಹೆಚ್ಚಾಗಿದೆಯಂತೆ. ನಿಂತ್ರು ಲಂಚ, ಕುಂತ್ರು ಲಂಚ ಕೊಡಬೇಕೆಂಬ ಶಿಲಾಶಾಸನವನ್ನೇ ಬರೆದಂತೆ ಕಾಣ್ತಿದೆ ಇಲ್ಲಿನ ವೈದ್ಯಾಧಿಕಾರಿ Doctor Renukadevi. The best doctor ಎಂದೇ ಹೆಸರು ಮಾಡಿದ್ದ ಸಂತೇಮರಹಳ್ಳಿ ಆಸ್ಪತ್ರೆ ವೈದ್ಯೆ ರೇಣುಕಾದೇವಿಯ ಮತ್ತೊಂದು ಕಪಟ ಮುಖವಾಡ ಕಳಚಿ ಬಿದ್ದಿದೆ. ತನ್ನ ಅನುಯಾಯಿ ನರ್ಸ್ಗಳ ಮೂಲಕ ರೋಗಿಗಳಿಂದ ಲಂಚ ವಸೂಲಿ ಮಾಡುತ್ತಿರುವ ವಿಡಿಯೋ ಇದೀಗ ವೈರಲ್ ಆಗಿದೆ.
ಪವಿತ್ರ ಸಿಸ್ಟರ್ದು ಮೂರು ಕೇಸ್ ಬರ್ಸಾರಲ್ಲ, ಒಟ್ಟಿಗೆ ಕೊಟ್ಬಿಡಿ.
ನಂದು ಒಂದು ಮೇಡಮ್, ಅವ್ರು ಕಳಿಸ್ತೀನಿ.
ಶಶಿ ನೀನು.
ಖಾಸಗಿ ಆಸ್ಪತ್ರೆ ದುಬಾರಿ ಎಂದು ಸರ್ಕಾರಿ ಆಸ್ಪತ್ರೆಗೆ ಬರುವ ಗರ್ಭಿಣಿಯರ ಬಳಿ ಹೆರಿಗೆಗೆ ಇಂತಿಷ್ಟು ಚಾರ್ಜ್ ಎಂದು ಹಣ ವಸೂಲಿ ಮಾಡುತ್ತಿದ್ದಾರೆಂಬ ಆರೋಪ ಕೇಳಿಬಂದಿದೆ. ನಾರ್ಮಲ್ ಡೆಲಿವರಿಗೆ 3,000, ಸಿಜೇರಿಯನ್ಗೆ 20,000, ಗರ್ಭಕೋಶದ ಆಪರೇಷನ್ಗೆ 30,000, ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ 10,000 ಹಣ ಫಿಕ್ಸ್ ಮಾಡಿ ಇದನ್ನು ರೋಗಿಗಳ ಮನೆಯವರಿಂದ ವಸೂಲಿ ಮಾಡಿಕೊಡಲೇಬೇಕೆಂದು ಆಶಾ ಕಾರ್ಯಕರ್ತೆಯರಿಗೆ ಡಾಕ್ಟರ್ ರೇಣುಕಾದೇವಿ ಖಡಕ್ ಆದೇಶ ಮಾಡಿದ್ದಾರೆ. ಇವರ ಅಕ್ರಮಗಳಿಗೆ ಸಾಥ್ ಕೊಡ್ತಿದ್ದಾರೆ ಜಿಲ್ಲೆಯ ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ಚಿದಂಬರರವರು ಎಂಬ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಿದೆ.
ಕಳೆದ 3-4 ವರ್ಷಗಳಿಂದ ಸಂತೆಮರಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಡಾಕ್ಟರ್ ರೇಣುಕಾದೇವಿಯವರ ಮೇಲೆ ಈ ಹಿಂದೆಯೇ ಕೆಲ ಆರೋಪಗಳು ಕೇಳಿ ಬಂದಿದ್ರು ಯಾವುದಕ್ಕೂ ಸಾಕ್ಷ್ಯ ದೊರೆತಿರಲಿಲ್ಲ. ಇದೀಗ ಆಶಾ ಕಾರ್ಯಕರ್ತೆಯರ ಬಳಿ ಹಣ ವಸೂಲಿ ಮಾಡುತ್ತಿರುವ ಈ ವಿಡಿಯೋ ಆಕೆಯ ಮತ್ತೊಂದು ಮುಖವನ್ನ ಹೊರ ಜಗತ್ತಿಗೆ ತೆರೆದಿಟ್ಟಿದೆ. ಇನ್ನು ಈ ಕುರಿತಂತೆ ವಿಡಿಯೋ ಜೊತೆಗೆ ಆರೋಪ ಮಾಡಿದ ಆಶಾ ಕಾರ್ಯಕರ್ತೆ ರಾಣಿ ಎಂಬುವವರ ವಿರುದ್ಧ ಹಣ ನೀಡದ ಕಾರಣ ಮೆಮೊ ನೀಡಿದ್ದಾರಂತೆ ಮೂರು ಬಿಟ್ಟ ವೈದ್ಯೆ ಡಾಕ್ಟರ್ ರೇಣುಕಾದೇವಿ. ನಿಜಕ್ಕೂ ತಿಂದ ಅನ್ನ ಜೀರ್ಣವಾಗುತ್ತಾ? ಬಡ ರೋಗಿಗಳ ಸೇವೆಗೆ ನಿಮಗೆ ಸಂಬಳ ಬರ್ತಿಲ್ವಾ? ಅಥವಾ ನಿಮ್ಮ ತಿರ್ಪೆ ಶೋಕಿಗಳಿಗೆ ಹಣ ಸಾಕಾಗೋದಿಲ್ವಾ? ಈ ರೀತಿಯ ವಸೂಲಿಗಿಂತ ನೀವು ದೇವಸ್ಥಾನಗಳ ಮುಂದೆ ಭಿಕ್ಷೆ ಬೇಡೋದು ಸಾವಿರ ಪಟ್ಟು ಬೆಟರ್. ವಿಡಿಯೋ ಸಾಕ್ಷಿ ಜೊತೆಯಲ್ಲೇ ಆರೋಪ ಮಾಡಿದ ರಾಣಿ ವಿರುದ್ಧ ಅಟ್ರಾಸಿಟಿ ಕೇಸ್ ದಾಖಲಿಸುವುದಾಗಿ ಬೆದರಿಕೆಯೊಡ್ಡಿದ್ದಾರೆ ಅಲ್ಲಿನ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರೇಣುಕಾದೇವಿಯವರು ಎಂದು ಹೇಳಲಾಗಿದ್ದು, ಆಶಾ ಕಾರ್ಯಕರ್ತೆಯಾದ ರಾಣಿ ಭಯದಲ್ಲೇ ದಿನ ಕಳೆಯುವಂತಾಗಿದೆ. ಈ ಅಡ್ನಾಡಿ ವೈದ್ಯರ ದಗಲ್ಬಾಜಿತನವನ್ನ ಹೊರ ಜಗತ್ತಿಗೆ ಹೇಳಲು ಹಿಂಜರಿದು ಕೂತವರೆಷ್ಟು ಮಂದಿ ಇದ್ದಾರೋ ದೇವರೇ ಬಲ್ಲ.
ಹಾಂ.
ಪವಿತ್ರ ಸಿಸ್ಟರ್ದು ಮೂರು ಕೇಸ್ ಬರ್ಸಾರಲ್ಲ, ಒಟ್ಟಿಗೆ ಕೊಟ್ಬಿಡಿ.
ನಂದು ಒಂದು ಮೇಡಮ್, ಅವ್ರು ಕಳಿಸ್ತೀನಿ.
ಶಶಿ, ನೀನು.
ಜಿಲ್ಲೆಯಲ್ಲಿ ಆರೋಗ್ಯ ಗುಣಮಟ್ಟತೆ ಕುಸಿದಿದ್ದು, ಇಲ್ಲಿನ ಡಿಎಚ್ಒರವರು ಇದಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲವೆಂಬಂತೆ ಆರಾಮಾಗಿರುವುದನ್ನ ಗಮನಿಸಿದ್ರೆ ಬಹುಶಃ ಈ ಲಂಚಾವತಾರದಲ್ಲಿ ಇವರದ್ದು ಪಾಲಿರಬಹುದಾ ಎಂಬ ಹತ್ತು ಹಲವು ಪ್ರಶ್ನೆಗಳು ಕಾಡತೊಡಗುತ್ತವೆ. ನಕಲಿ ಆಯುರ್ವೇದ ವೈದ್ಯರ ಹಾವಳಿ ಜಿಲ್ಲೆಯಲ್ಲಿ ತಾಂಡವವಾಡುತ್ತಿದ್ರು ತುಟಿ ಬಿಚ್ಚದ ಡಿಎಚ್ಒ ಗಡಿ ಜಿಲ್ಲೆಗೆ ಬೇಕಾ ಎಂಬ ಪ್ರಶ್ನೆಯನ್ನ ಸಾರ್ವಜನಿಕರು ಕೇಳುತ್ತಲಿದ್ದಾರೆ. ಈ ಹಿಂದೆಯೂ ಸಹ ಇದೇ ಆಸ್ಪತ್ರೆಯಲ್ಲಿ ಕಸದ ರಾಶಿ, ಸ್ವಚ್ಛತೆ ಕುರಿತು ಸುದ್ದಿ ಬಿತ್ತರಿಸಿತ್ತು Sri Vijaya TV. ಆದರೆ ಎಚ್ಚೆತ್ತುಕೊಳ್ಳುವ ಪ್ರಯತ್ನ ಮಾಡಿರಲಿಲ್ಲ ಕೊಬ್ಬಿದ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿಗಳು. ಇಂತಹ ಬೇಜವಾಬ್ದಾರಿ ಆರೋಗ್ಯಾಧಿಕಾರಿ ಜಿಲ್ಲೆಗೆ ಅವಶ್ಯಕತೆಯಿಲ್ಲ. ಕೆಲಸ ಮಾಡುವ ನಿಷ್ಠಾವಂತ ಡಿಎಚ್ಒರನ್ನ ಚಾಮರಾಜನಗರ ಜಿಲ್ಲೆಗೆ ಹಾಕಿ ಎನ್ನುತ್ತಿದ್ದಾರೆ ಹೆಸರೇಳದ ರಾಜಕೀಯ ಮುಖಂಡರು. ಇನ್ನು ಕಚೇರಿಯಲ್ಲಿ ಕೆಲಸ ಮಾಡುವ ಕಿರಿಯ ಹಂತದ ಸಿಬ್ಬಂದಿಗಳಿಗೆ ಸಣ್ಣ ಪುಟ್ಟ ವಿಚಾರಕ್ಕೂ ನಿಂದಿಸುವ ಅಭ್ಯಾಸವಿದೆ. ಏನ್ ಮಾಡೋದು ನಮ್ ಕರ್ಮ, ಇವರು ಹೋಗೋವರೆಗೂ ಕೆಲಸ ಮಾಡೋದಕ್ಕೆ ನೆಮ್ಮದಿ ಇಲ್ಲ ಎನ್ನುತ್ತಿದ್ದಾರೆ ಕೆಲ ಸಿಬ್ಬಂದಿಗಳು. ಒಟ್ನಲ್ಲಿ ಯಥಾ ರಾಜ ತಥಾ ಪ್ರಜಾ ಎಂಬ ಗಾದೆ ಮಾತಿನಂತೆ ಚಾಮರಾಜನಗರ ಜಿಲ್ಲೆಯ ಆರೋಗ್ಯ ಸೇವೆ ನಡೆಯುತ್ತಿದ್ದು, ಜಿಲ್ಲೆಯ ಜನತೆಗೆ ಉತ್ತಮ ಗುಣಮಟ್ಟದ ಉಚಿತ ಚಿಕಿತ್ಸೆಯನ್ನು ಈ ಸಮಯದಲ್ಲಿ ಪಡೆಯಲಾಗುತ್ತಿಲ್ಲ. ಮುಂದಿನ ಡಿಎಚ್ಒ ಬಂದ್ರೆ ನೋಡೋಣ, ಆವಾಗಲಾದರೂ ಉತ್ತಮ ಆರೋಗ್ಯ ಸೇವೆ ಸಿಗಬಹುದಾ ಎಂದು ಬಡ ರೋಗಿಗಳು ಶಾಪ ಹಾಕುತ್ತಿದ್ದಾರೆ. ಈ ಲಂಚಾವತಾರ ಕುರಿತು ಯಾವುದೇ ಕ್ರಮ ಕೈಗೊಳ್ಳದ ಬೇಜವಾಬ್ದಾರಿ ಡಿಎಚ್ಒ ಅಕ್ರಮ ಮತ್ತು ಭ್ರಷ್ಟಾಚಾರದಲ್ಲಿ ತೊಡಗಿಸಿಕೊಂಡಿರಬಹುದಾ ಎಂಬ ಪ್ರಶ್ನೆಗಳಿಗೆ ಸರ್ಕಾರವೇ ಉತ್ತರಿಸಬೇಕಿದೆ.
ಪವಿತ್ರ ಸಿಸ್ಟರ್ದು ಮೂರು ಕೇಸ್ ಬರ್ಸಾರಲ್ಲ, ಒಟ್ಟಿಗೆ ಕೊಟ್ಬಿಡಿ.
ಇದು ನಂಬಿಕೆಯ ಪ್ರತಿಬಿಂಬ.